ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಗುರುವಾರದ ಸಂಚಿಕೆಯಲ್ಲಿ ದೃಷ್ಟಿಬೊಟ್ಟು ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಹೇಮ ದೃಷ್ಟಿಗೋಸ್ಕರ ಕಾಯ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಸೈಲೆಂಟ್ ಮತ್ತೆ ದೃಷ್ಟಿ ಇಬ್ರು ಬರ್ತಾರೆ. ಅವಾಗ ಸೈಲೆಂಟ್ ಅಲ್ಲಿರೋ ಒಣಮೆಣಸಿನ್ಕಾಯಿನ ನೋಡ್ಬಿಟ್ಟು ಫುಲ್ ಶಾಕ್ ಆಗ್ತಾನೆ. ಅಯ್ಯೋ ದೃಷ್ಟಿ, ಈ ಅಮ್ಮ ಏನಾದ್ರೂ ಒಣಮೆಣಸಿನ್ಕಾಯಿ ತಿನ್ನು ಅಂತ ಟಾಸ್ಕ್ ಏನಾದ್ರೂ ಕೊಡ್ತಾರ ಏನು ಅಂತ ಹೇಳಿದಾಗ, ಅಯ್ಯೋ ಸೈಲೆಂಟ್ ಅಣ್ಣ ಆ ತರದ್ ಯಾರಾದ್ರೂ ಕೊಡ್ತಾರ ಅಂತ ದೃಷ್ಟಿ ಹೇಳ್ತಾರೆ. ನೀನ್ ಗೆಲ್ಬಾರ್ದು ಅಂತ ಮನ್ಸಲ್ಲಿದ್ರೆ ಯಾವ್ದಾದ್ರೆ ಏನು ದೃಷ್ಟಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಹೇಮ ಅವ್ರಿಬ್ರು ಮಾತಾಡ್ತಾ ಇರೋದ್ನ ನೋಡ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಏನ್ ಮಾತಾಡ್ತಾ ಇದ್ದೀರಾ ಬನ್ನಿ ಅಂತ ಕರೀತಾಳೆ. ಇಬ್ರು ಕೂಡ ಬರ್ತಾರೆ. ಬಂದಿದ ತಕ್ಷಣ ಸೈಲೆಂಟು, ಅಯ್ಯೋ ನಮ್ಮ ಹೇಮಮ್ಮವ್ರಿಗೆ ತುಂಬಾ ಒಳ್ಳೆ ಮನ್ಸಿದೆ, ಒಂದೇ ಕ್ಷಣದಲ್ಲಿ ಒಪ್ಕೊಳ್ತಾರೆ, ಅವ್ರಿಗೆ ಮಾನವೀಯತೆ ಜಾಸ್ತಿ ಅಂತ ದೃಷ್ಟಿ ಹತ್ರ ಹೇಳ್ತಾ ಇದ್ದೆ ಅಂತ ಸೈಲೆಂಟ್ ಹೇಳ್ದಾಗ, ಒಂದೇ ಕ್ಷಣದಲ್ಲಂತೂ ಒಪ್ಕೊಳ್ಳೋದಿಲ್ಲ, ಆದ್ರೆ ಒಂದು ಕೆಲ್ಸ ಮಾಡಿದ್ರೆ ಒಪ್ಕೊಳ್ತೀನಿ ಅಂತ ಹೇಳ್ತಾಳೆ. ಏನ್ ಹೇಳಿ ಹೇಮಮ್ಮವ್ರೆ, ಆ ಕೆಲ್ಸ ನಾನ್ ಮಾಡ್ತೀನಿ ಅಂತ ದೃಷ್ಟಿ ಹೇಳ್ತಾಳೆ. ಏನಿಲ್ಲ ದೃಷ್ಟಿ, ಈ ಒಣಮೆಣಸಿನ್ಕಾಯಿ ಇದೆಯಲ್ಲ ಇದು ದಕ್ಷಿಣ ಭಾರತದಲ್ಲಿ ತುಂಬಾ ಖಾರವಾಗಿರೋ ಮೆಣಸಿನ್ಕಾಯಿ. ಆದ್ರೆ ಇವಾಗೆಲ್ಲ ಖಾರದ ಪುಡಿ ಮಾಡಿಸ್ಬೇಕು ಅಂದ್ರೆ ಎಲ್ಲರೂ ಗಿರಣಿಗೆ ಹೋಗಿ ಇದನ್ನ ಖಾರದ ಪುಡಿ ಮಾಡಿಸ್ಕೊಂಡ್ ಬರ್ತಾರೆ. ಆದ್ರೆ ದತ್ತಗೆ ಆ ಖಾರದ ಪುಡಿ ಇಷ್ಟ ಆಗೋದಿಲ್ಲ. ನೀನು ದತ್ತಗೋಸ್ಕರ ಈ ಒಣಮೆಣಸಿನ್ಕಾಯಿನ ಕುಟ್ಟಿ ಪುಡಿ ಮಾಡಿ ಖಾರ ಪುಡಿ ಮಾಡಿದ್ರೆ ನಾನು ದತ್ತನ ನಿಮ್ ಮನೆ ಕಳ್ಸೋಕೆ ಒಪ್ಪಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ದೃಷ್ಟಿ ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಆದ್ರೆ ಸೈಲೆಂಟ್ ಅಂತೂ ದೃಷ್ಟಿನ ನೋಡ್ಬಿಟ್ಟು ಫುಲ್ ಶಾಕ್ ಆಗ್ತಾನೆ. ಅವಾಗ ದೃಷ್ಟಿ, ಹೇಮಮ್ಮ ಅವ್ರೆ ಈ ಕೆಲ್ಸನ ನಾನ್ ಮಾಡ್ತೀನಿ ಅಂತ ದೃಷ್ಟಿ ಹೇಳಿದ ತಕ್ಷಣ ಈ ಕಡೆ ಸೈಲೆಂಟ್ ದೃಷ್ಟಿ ಸರಿಯಾಗಿ ಯೋಚನೆ ಮಾಡು, ಈ ಮೆಣಸಿನ್ಕಾಯಿನ ಕುಟ್ಬೇಕಾದ್ರೆ ಎದೆ ಉರಿ ಬರುತ್ತೆ, ಕೆಮ್ಮು ಬರುತ್ತೆ, ಅದೆಲ್ಲ ಮಾಡೋಕೆ ಆಗೋದಿಲ್ಲ, ಇದನ್ನ ಸಾಧ್ಯ ಇಲ್ಲ ಅಂತ ಹೇಳ್ಬಿಡು ಅಂತ ಸೈಲೆಂಟ್ ಹೇಳ್ತಾರೆ. ಅವಾಗ ದೃಷ್ಟಿ, ಇಲ್ಲ ಸೈಲೆಂಟ್ ಅಣ್ಣ ನನ್ ಕೈಯಲ್ಲಿ ಆಗುತ್ತೆ ಅಂತ ಹೇಳ್ದಾಗ, ಈ ಕೆಲ್ಸ ಎಲ್ಲ ಮಾಡಿದಾದ್ಮೇಲೆ ಹೇಮಕ್ಕ ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಏನು ಅಂತ ಸೈಲೆಂಟ್ ಕೇಳ್ತಾನೆ. ಯಾಕ್ ಸೈಲೆಂಟ್ ಇಷ್ಟೊತ್ತು ನನ್ನನ್ನ ಗುಣಗಾನ ಮಾಡ್ತಾ ಇದ್ದೆ, ಅಷ್ಟು ಬೇಗ ನನ್ ಮೇಲಿರೋ ನಂಬಿಕೆನ ಕಳ್ಕೊಂಡ್ ಬಿಟ್ಟೆ ಅಂತ ಹೇಳ್ದಾಗ ಮನ್ಸಲ್ಲ ಅಯ್ಯೋ ಯಾಕ್ ಬೇಕಪ್ಪ ಊಸರು ಬಳ್ಳಿನ ನಂಬಾರ್ದು ಅಂತ ಹೇಳ್ತಾರೆ. ನಿಮ್ಮನ್ನ ನಂಬಿ ನಾವ್ಯಾಕ್ ಹಾಳಾಗ್ಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ ಏನು ಮನ್ಸಲ್ಲಿ ಏನೋ ಬೈಕೊಳ್ತಾ ಇರೋ ಹಾಗಿದೆ ಅಂತ ಹೇಮ ಕೇಳ್ತಾಳೆ. ಅವಾಗ ಸೈಲೆಂಟು, ಅಯ್ಯೋ ನಾನು ನಿಮ್ಮನ್ನ ಬೈಯೋದು ಅದು ಸಾಧ್ಯನೇ ಇಲ್ಲ, ನಿಮ್ಮನ್ನ ಏನಾದ್ರೂ ಬೈದಿದ್ದೀನಿ ಅಂತ ದತ್ತಬಾಗಿ ಗೊತ್ತಾದ್ರೆ ಕಟ್ಟೆ ಮಾಡ್ಬಿಡ್ತಾರೆ, ಅಂದ್ರೆ ನನ್ನ ನಾಲ್ಗೆನ ಕಟ್ ಮಾಡ್ಬಿಡ್ತಾರೆ ಅಂತ ಹೇಳಿದ ತಕ್ಷಣ ಅವಾಗ ಹೇಮ ದೃಷ್ಟಿ ಹತ್ರ, ನೋಡು ದೃಷ್ಟಿ, ನಾನು ದತ್ತಬಾಯಿ ಅಕ್ಕ ಒಂದ್ಸತಿ ಮಾತ್ ಕೊಟ್ಮೇಲೆ ನಾನು ಯಾವ್ದೇ ಕಾರಣಕ್ಕೂ ಮಾತನ್ನ ತಪ್ಪೋದಿಲ್ಲ, ನೀನ್ ಇದನ್ನೆಲ್ಲದನ್ನು ಕೂಡ ಕುಟ್ಟಿ ಪುಡಿ ಮಾಡಿದ್ರೆ ನಾನು ನಿಜವಾಗ್ಲೂ ಕೂಡ ದತ್ತನ ನಿಮ್ ಮನೆಗ್ ಹೋಗೋಕೆ ಪರ್ಮಿಷನ್ ನ ಕೊಡ್ತೀನಿ ಅಂತ ಹೇಳ್ತಾಳೆ. ಅವಾಗ ದೃಷ್ಟಿಗೆ ಫುಲ್ ನಂಬಿಕೆ ಬಂದ್ಬಿಡುತ್ತೆ. ಸೈಲೆಂಟ್ ಅಂತೂ ಇದು ಪಕ್ಕ ಏನೋ ಆಗುತ್ತೆ ಅಂತ ತುಂಬಾ ಭಯದಲ್ಲಿರ್ಬೇಕಾದ್ರೆ, ಸರಿ ಹೇಮಮ್ಮ ಅವ್ರೆ ನಾನು ಈ ಕೆಲ್ಸನ ಮಾಡ್ತೀನಿ ಅಂದಾಗ ಅಲ್ಲಿ ಕೆಲ್ಸ ಮಾಡ್ತಾ ಇರೋರ್ನ ಕರೀತಾಳೆ ಹೇಮ. ಬಂದ್ಬಿಟ್ಟು ಆ ಎರಡ್ ಮೆಣಸಿನ್ಕಾಯಿ ಚೀಲನು ಸುರಿರಿ ಅಂತ ಹೇಳ್ದಾಗ ದೃಷ್ಟಿ ಮತ್ತೆ ಸೈಲೆಂಟ್ಗೆ ಮತ್ತೆ ಶಾಕ್ ಆಗ್ಬಿಡುತ್ತೆ. ಅವರು ಮೆಣಸಿನ್ಕಾಯಿ ಎಲ್ಲ ಹಾಕ್ತಾ ಇರ್ಬೇಕಾದ್ರೆ ಅಲ್ಲ ಹೇಮಕ್ಕ, ಅವಾಗ್ಲೇ ನೀವು ಇಲ್ಲಿ ಒಣಗಾಕಿರೋ ಮೆಣಸಿನ್ಕಾಯಿನ ಕುಟ್ಟಿ ಪುಡಿ ಮಾಡ್ಬೇಕು ಅಂತ ತಾನೇ ಹೇಳಿದ್ದಂತ ಸೈಲೆಂಟ್ ಕೇಳ್ದಾಗ, ಅಲ್ಲ ನಾನ್ ಯಾವಾಗ ಇಲ್ಲಿರೋ ಮೆಣಸಿನ್ಕಾಯಿ ಮಾತ್ರ ಕುಟ್ಟಿ ಪುಡಿ ಮಾಡ್ಬೇಕು ಅಂತ ಹೇಳ್ದೆ, ನಾನು ಹಾಗೆ ಹೇಳೇ ಇಲ್ಲ ಅಂತ ಹೇಳ್ತಾಳೆ. ಅವಾಗ ಸೈಲೆಂಟ್ ದೃಷ್ಟಿ, ಇದು ಆಗದೆ ಇರೋ ಕೆಲ್ಸ, ಯಾವುದೇ ಕಾರಣಕ್ಕೂ ಇದನ್ನ ಕುಟ್ಟಿ ಪುಡಿ ಮಾಡೋಕ್ ಆಗೋದಿಲ್ಲ ನೋಡು, ಹತ್ತಾರು ವರ್ಷದಿಂದ ಕುಟ್ಟಿ ಪುಡಿ ಮಾಡೋರ್ನ ಕರ್ಕೊಂಡ್ ಬಂದ್ರುನು ಕೂಡ ಇದನ್ನ ಕುಟ್ಟಿ ಪುಡಿ ಮಾಡೋಕ್ ಆಗೋದಿಲ್ಲ, ಈ ಕೆಲ್ಸ ಆಗೋದಿಲ್ಲ ಅಂತ ಹೇಳ್ಬಿಡು ಅಂತ ಸೈಲೆಂಟ್ ಹೇಳ್ತಾನೆ. ಆವಾಗ ಹೇಮ ಇದನ್ನೆಲ್ಲ ನೋಡ್ಬಿಟ್ಟು ನಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಇಲ್ಲಿ ದೃಷ್ಟಿ ಮತ್ತೆ ದತ್ತಗೆ ಬಂಗಾರ ತಗೋಬೇಕು ಅಂತ ಚೆನ್ನಮ್ಮ ಬಂಗಾರದ ಅಂಗಡಿ ಬಂದಿರ್ತಾಳೆ ಅಲ್ವಾ. ಅಲ್ಲಿ ತಾಳಿ ಸರನ ನೋಡ್ಬಿಟ್ಟು ತಾಳಿ ಬೇಕು ಅಂತ ಕೇಳ್ತಾಳೆ. ಅವಾಗ ಮಹಾದೇವ, ಚೆನ್ನಿ ಏನ್ ಮಾತಾಡ್ತಾ ಇದೀಯ, ಇಲ್ಲೇನಾದ್ರೂ ನಾವು ಬದ್ನೆಕಾಯಿ ತಗೊಳಕ್ ಬಂದಿದೀವ, ನಾವು ದತ್ತ ಬಾಯಿಗೆ ಬಂಗಾರನ ತಗೊಳಕ್ ಬಂದಿದ್ದು, ಆಗೋ ಈಗೋ ಕೂಡಿಟ್ಟಿರೋ ದುಡ್ಡಲ್ಲಿ ದತ್ತ ಬಾಯಿಗೆ ಬಂಗಾರನ ತಗೊಂಡಿದೀವಿ, ಇವಾಗ ಚಿನ್ನದ ಸರ ಬೇಕಂದ್ರೆ ಹೇಗಾಗುತ್ತೆ, ನಮ್ಮ ಹತ್ರ ದುಡ್ಡೆಲ್ಲಿದ್ದ ಬರುತ್ತೆ ಅಂತ ಕೇಳಿದಾಗ, ಅದೆಲ್ಲ ಗೊತ್ತಿಲ್ಲ ಮಾದೇವ, ನನ್ ಮಗಳಿಗೆ ಚಿನ್ನದ ಸರ ಹಾಕ್ಲೇಬೇಕು, ಅವಳು ಹಳದಿ ದಾರದಲ್ಲಿ ಅಂದ್ರೆ ಅರಿಶಿಣ ದಾರದಲ್ಲಿ ಇರೋದ್ನ ನೋಡೋಕೆ ನನ್ ಕೈಲಿ ಆಗೋದಿಲ್ಲ, ಅದನ್ನ ನೋಡ್ತಾ ಇದ್ರೆ ಚಾಕು ತಗೊಂಡು ಚುಚ್ಕೊಂಡಾಗ ಆಗ್ತಾ ಇರುತ್ತೆ, ಹೇಗಾದ್ರೂ ಮಾಡಿ ನಾವು ದೃಷ್ಟಿಗೆ ಕೊಡಿಸ್ಲೇಬೇಕು ನೋಡು, ಅಮ್ಮವ್ರು ಇದ್ದಿದ್ದೆ ದೃಷ್ಟಿಗೆ ನಿಜವಾಗ್ಲೂ ಕೂಡ ಚಿನ್ನದ ಸರನ ಕೊಡಿಸ್ತಾ ಇದ್ರು, ಆದ್ರೆ ಅವರು ದೃಷ್ಟಿಗೆ ಒಡವೆನ ಕೊಟ್ಟಿದ್ದಾರೆ, ಚಿನ್ನದ ಸರ ಕೊಡೋದ್ನ ಮರ್ತೋಗಿರ್ಬೋದು, ಇವಾಗ ಇದ್ದಿದ್ರೆ ಪಕ್ಕ ಅವರು ದೃಷ್ಟಿಗೆ ಚಿನ್ನದ ಸರನ ಕೊಡಿಸ್ತಾ ಇದ್ದು, ಆದ್ರೆ ಅವ್ರು ಇವಾಗಿಲ್ಲ, ನಾವೇ ಇವಾಗ ದೃಷ್ಟಿಗೆ ಚಿನ್ನದ ಸರನ ಕೊಡಿಸ್ಬೇಕು ಅಂದಾಗ, ಅಯ್ಯೋ ಸರಿ ಚೆನ್ನಿ, ನೀನ್ ಹೇಳೋದೆಲ್ಲ ಸರಿ, ಆದ್ರೆ ಏನ್ ಮಾಡೋದು, ಇವಾಗ ಬಂಗಾರ ತಗೊಳಕ್ಕೆ ನಮ್ಮ ಹತ್ರ ದುಡ್ಡಿಲ್ವಲ್ಲ, ಇವಾಗ ಅದ್ರ ಅವಶ್ಯಕತೆ ಇಲ್ಲ ತಾನೇ, ಮುಂದೆ ಯಾವಾಗಾದ್ರೂ ನೋಡೋಣ ಬಿಡು ಅಂತ ಹೇಳ್ದಾಗ, ಇಲ್ಲ ಮಾದೇವ, ನಾನು ಇವಾಗ್ಲೇನೆ ಚಿನ್ನದ ಸರ ತಗೋಬೇಕು, ಅವಳನ್ನ ನಾನು ಆ ದಾರದಲ್ಲಿ ನೋಡೋಕೆ ಸ್ವಲ್ಪನೂ ಇಷ್ಟ ಇಲ್ಲ, ಅವಳು ಅದ್ರಲ್ಲೂ ಇದ್ಲನ್ನ ಹಚ್ಕೊಳ್ತಾಳೆ, ಪ್ರತಿದಿನ ಇದ್ಲು ಹಚ್ಕೊಳ್ತಾ ಇರ್ಬೇಕಾದ್ರೆ ದಾರ ಕಪ್ಪಾದ್ರೆ ಯಾರಾದ್ರೂ ಬಂದು ದೃಷ್ಟಿ ಹತ್ರ ದಾರ ಯಾಕೆ ಕಪ್ಪಾಗಿದೆ ಅಂತ ಕೇಳಿದ್ರೆ ಅವಳು ಪಾಪ ಏನಂತ ಉತ್ತರ ಕೊಡ್ತಾಳೆ, ಹಾಗಂತ ಪ್ರತಿದಿನನೂ ಕೂಡ ದಾರನ ಚೇಂಜ್ ಮಾಡೋಕ್ಕಾಗುತ್ತಾ ಅಂತ ಹೇಳ್ದಾಗ, ಸರಿ ಚೆನ್ನಿ ಇವಾಗ ಏನ್ ಮಾಡ್ಬೇಕು ಅಂತ ಇದೆಯಾ ಅಂತ ಕೇಳ್ದಾಗ, ನಾನೊಂದ್ ಕೆಲ್ಸ ಮಾಡ್ತೀನಿ, ಆದ್ರೆ ನೀನ್ ಅದ್ರಿಂದ ಬೇಜಾರಾಗ್ಬಾರ್ದು ಅಂತ ಹೇಳ್ತಾಳೆ. ಸರಿ ಅದೇನ್ ಹೇಳು ಚೆನ್ನಿ, ಚಿನ್ನದ ಸರ ಬರುತ್ತೆ ಅಂದ್ರೆ ನಾನ್ ಏನು ಮಾತಾಡೋಲ್ಲ ಅಂತ ಹೇಳ್ದಾಗ, ಬಾ ಅಂತ ಹೇಳ್ಬಿಟ್ಟು ಮಹಾದೇವನ ಇಲ್ಲಿ ಬಂಗಾರದ ಅಂಗಡಿ ಒಳಗೆ ಕರ್ಕೊಂಡ್ ಬರ್ತಾಳೆ. ಕರ್ಕೊಂಡ್ ಬಂದು ಅವಳ ತಾಳಿನ ತೋರಿಸ್ತಾಳೆ. ಸೊ ತಾಳಿನ ಮಾರ್ಬಿಟ್ಟು ಇಲ್ಲಿ ದೃಷ್ಟಿಗೆ ಸರ ತಗೋಬೇಕು ಅಂತ ಇರ್ತಾಳೆ. ಅದನ್ನ ಬಿಚ್ಕೊಟ್ಟು ಇದು ಎಷ್ಟು ಬರುತ್ತೆ, ಇದಕ್ಕೊಂದ್ ಸರ ಬರುತ್ತಾ ನೋಡಿ ಅಣ್ಣ ಅಂತ ಹೇಳ್ದಾಗ ಅವ್ರು ಕೂಡ ಚೆಕ್ ಮಾಡಿ ಇದಕ್ಕೊಂದು ಚಿಕ್ಕದು ಚಿನ್ನದ ಸರ ಬರ್ಬೋದು, ನೋಡ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ತಾರೆ. ಅವಾಗ ಮಹಾದೇವ ತುಂಬಾ ಬೇಜಾರ್ ಮಾಡ್ಕೊಂಡು ಚೆನ್ನಿಗೆ ಕೈ ಮುಗಿತಾನೆ. ನೀನು ತಾಯಿಯಲ್ಲ ಮಹಾತಾಯಿ ಚೆನ್ನಿ, ಮಗಳಿಗೋಸ್ಕರ ತಾಳಿನೇ ಮಾರ್ಬಿಟ್ಟು ಅವಳಿಗೆ ತಾಳಿ ಕೊಡಿಸ್ತಾ ಇದೀಯಾ, ನಿಜವಾಗ್ಲೂ ನಿನ್ನ ನೋಡಿದ್ರೆ ನನಗೆ ಹೆಮ್ಮೆ ಆಗುತ್ತೆ ಅಂತ ಮಹಾದೇವ ಇಲ್ಲಿ ಚೆನ್ನಿನ ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾರೆ. ಅದೇ ಟೈಮ್ಗೆ ಈ ಕಡೆ ದೃಷ್ಟಿ ಮತ್ತೆ ಸೈಲೆಂಟ್ ನ ತೋರಿಸ್ತಾರೆ. ನೋಡು ದೃಷ್ಟಿ, ಈ ಕೆಲ್ಸ ಆಗೋದಿಲ್ಲ ಅಂತ ಹೇಳ್ಬಿಡು, ಇದನ್ನ ಯಾರ ಕೈಯಲ್ಲೂ ಕೂಡ ಮಾಡೋಕ್ಕಾಗೋದಿಲ್ಲ, ಬೇಡ ಬಾ ಹೋಗೋಣ ಅಂತ ಇಲ್ಲಿ ಸೈಲೆಂಟ್ ಹೇಳಿದ ತಕ್ಷಣ ಇಲ್ಲ ನಾನು ಈ ಕೆಲ್ಸನ ಮಾಡ್ತೀನಿ ಅಂತ ಹೇಳ್ತಾಳೆ. ಹೇಮಕ್ಕ ನೀವಾದ್ರೂ ಹೇಳಿ ಹೇಮಕ್ಕ, ಆ ಮೆಣಸಿನ್ಕಾಯಿನ ಕುಟ್ಟಿ ಮಖಕ್ಕೂ ಕೈಗೂ ಮುಟ್ಕೊಂಡ್ರೆ ಮೈ ಕೈಯೆಲ್ಲ ಉರಿಯುತ್ತೆ ಅಂತ ಹೇಳಿ ಅಂದಾಗ, ನಾನೇನು ಅವಳಿಗೆ ಬಲವಂತವಾಗಿ ಕೆಲ್ಸ ಮಾಡು ಅಂತ ಹೇಳ್ತಾ ಇಲ್ಲ ತಾನೆ, ಅವಳಿಗೆ ಅವಳ ಕೆಲ್ಸ ಆಗ್ಬೇಕು, ನನಗೆ ನನ್ ಕೆಲ್ಸ ಆಗ್ಬೇಕು ಅಷ್ಟೇ ಅಂತ ಹೇಳ್ತಾ ಇರ್ಬೇಕಾದ್ರೆ ದೃಷ್ಟಿ ಆಲ್ರೆಡಿ ಬಂದು ಇಲ್ಲಿ ಮೆಣಸಿನ್ಕಾಯಿನ ಕೊಡ್ತಾ ಇರ್ತಾಳೆ. ಅದನ್ನ ಸೈಲೆಂಟ್ ನೋಡ್ಬಿಟ್ಟು, ಅಯ್ಯೋ ದೃಷ್ಟಿ, ನಾನು ಅಲ್ಲಿ ನಿನ್ಗೋಸ್ಕರ ಬೇಡ್ಕೊಳ್ತಾ ಇದ್ರೆ ನೋಡಿದ್ರೆ ನೀನ್ ಇಲ್ಲಿ ಆಲ್ರೆಡಿ ಮೆಣಸಿನ್ಕಾಯಿನ ಕುಟ್ಟೋಕೆ ಶುರು ಮಾಡ್ಕೊಂಡಿದೀಯ, ನೋಡು ಇದು ಆಗೋದಿಲ್ಲ, ಸುಮ್ನೆ ಬಿಟ್ಬಿಡು ಅಂತ ಹೇಳ್ತಾ ಇರ್ಬೇಕಾದ್ರೆ ದೃಷ್ಟಿ ಅವ್ರ ಅಮ್ಮಗೆ ಮಾತ್ ಕೊಟ್ಟಿರೋದ್ನೆಲ್ಲ ನೆನ್ಪ್ ಮಾಡ್ಕೊಂಡು, ಇಲ್ಲ ಸೈಲೆಂಟ್ ಅಣ್ಣ ನಾನು ಆಗೋದಿಲ್ಲ ಅಂತ ಹಿಂದೆ ಸರ್ಕೊಂಡು ನಮ್ಮಮ್ಮಗೆ ನೋವು ಕೊಡೋಕೆ ನಂಗೆ ಇಷ್ಟ ಇಲ್ಲ, ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀನಿ, ಅಟ್ಲೀಸ್ಟ್ ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂತ ನನ್ ಮನ್ಸಿಗೆ ನೆಮ್ಮದಿ ಆದ್ರೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ದೃಷ್ಟಿ ಕೊಡ್ತಾ ಇರ್ತಾಳೆ. ಇವಾಗ ಹೇಳಿದ್ರೆ ನಿನ್ಗೆ ಅರ್ಥ ಆಗೋದಿಲ್ಲ, ಇನ್ ಹದಿನೈದು ನಿಮಿಷ ಬಿಟ್ಟು ಬರ್ತೀನಿ ಯಾವಾಗ ಅರ್ಥ ಆಗುತ್ತೆ ಅಂತ ಇಲ್ಲಿ ಹೇಳಿ ಹೋಗ್ತಾನೆ. ಅವಾಗ ದೃಷ್ಟಿ ಕೊಡ್ತಾ ಇರ್ಬೇಕಾದ್ರೆ ಹೇಮಾ ಸೈಲೆಂಟ್ ಎಲ್ಲರೂ ಕೂಡ ಕೆಮ್ತಾ ಇರ್ತಾರೆ. ದೃಷ್ಟಿಗೆ ಕಣ್ಣೀರ್ ಕೂಡ ಬರ್ತಾ ಇರುತ್ತೆ. ದೃಷ್ಟಿ ಇರು ದೃಷ್ಟಿ, ನಾನಾದ್ರೂ ಕಣ್ಣೀರ್ ಒರೆಸ್ತೀನಿ ಅಂದಾಗ, ಅಯ್ಯೋ ಸೈಲೆಂಟ್ ಅಣ್ಣ ಏನ್ ಮಾಡ್ತಾ ಇದೀಯ, ನಾನ್ ಮಾಡ್ಕೊಳ್ತೀನಿ ಬಿಡು ಅಂತ ದೃಷ್ಟಿ ಕೊಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಇಲ್ಲಿ ಹೇಮ ಗಂಡ ಬರ್ತಾರೆ. ಬಂದಿದ ತಕ್ಷಣ ದೃಷ್ಟಿ ಏನ್ ಮಾಡ್ತಾ ಇದೀಯಾ, ಅದನ್ನ ಮಾಡೋಕೆ ಮನೆ ಕೆಲಸದವ್ರು ಇದಾರೆ ತಾನೆ, ಅದನ್ನ ಯಾಕೆ ಮಾಡ್ತಾ ಇದೀಯಾ, ಸೈಲೆಂಟ್ ಯಾಕೋ ಅದನ್ನ ಅವಳ ಹತ್ರ ಮಾಡಿಸ್ತಾ ಇದೀಯಾ ಅಂತ ಕೇಳಿದಾಗ, ಅಯ್ಯೋ ಬಾವ ಈ ಕೆಲ್ಸನ ನಾನ್ ಮಾಡಿಸ್ತಾ ಇಲ್ಲ, ನಿಮ್ ಹೆಂಡ್ತಿ ಹೇಮಕ್ಕ ಈ ಕೆಲ್ಸ ಮಾಡೋಕೆ ಕೊಟ್ಟಿರೋದು, ಆಗದೆ ಇರೋ ಕೆಲ್ಸನ ಇವ್ರ ಕೈಯಲ್ಲಿ ಮಾಡೋಕೆ ಕೊಟ್ಟಿದ್ದಾರೆ ಅಂತ ಹೇಳ್ದಾಗ ಇಲ್ಲಿ ದೃಷ್ಟಿ ಯಾವ ತರ ಅಪ್ರೋಚ್ ಮಾಡಿದ್ಲು, ಹೇಮ ಯಾಕೆ ಈ ಕೆಲ್ಸನ ದೃಷ್ಟಿಗೆ ಕೊಟ್ಟಿದ್ದಾರೆ ಅಂತ ಇಲ್ಲಿ ಅವ್ರ ಎದುರಿಗೆ ಬಾವ ಹತ್ರ ಸೈಲೆಂಟ್ ಹೇಳ್ತಾನೆ. ಅವಾಗ ನೋಡು ದೃಷ್ಟಿ, ಹತ್ತು ಜನ ಬಂದ್ರುನು ಕೂಡ ಇದನ್ನ ಕುಟ್ಟಿ ಪುಡಿ ಮಾಡೋಕಾಗೋದಿಲ್ಲ, ಸವಾಲುಗಳನ್ನ ಒಪ್ಕೋಬೇಕು, ಆದ್ರೆ ಹುಚ್ಚಾಟನ ಅಲ್ಲ, ಇದನ್ನ ಬಿಟ್ಬಿಡು, ಇದು ಆಗೋದಿಲ್ಲ ಅಂತ ಹೇಳ್ದಾಗ, ಇಲ್ಲ ನಾನು ಈ ಕೆಲ್ಸನ ಮಾಡ್ಲೇಬೇಕು, ಹೇಮ ಚಿಕ್ಕಮ್ಮ ಅವರು ನನ್ಗೆ ಮಾತ್ ಕೊಟ್ಟಿದ್ದಾರೆ, ನಾನು ಕೂಡ ಅವ್ರಿಗೆ ಮಾತ್ ಕೊಟ್ಟಿದ್ದೀನಿ, ಆ ಮಾತಿನ ಪ್ರಕಾರ ನಾನು ಈ ಕೆಲ್ಸ ಮಾಡ್ಲೇಬೇಕು ಅಂತ ಕೊಡ್ತಾ ಇರ್ಬೇಕಾದ್ರೆ ಏನಂತ ಮಾತ್ ಕೊಟ್ಟಿದ್ದೀರಾ ನೀವು ಅಂತ ಕೇಳ್ತಾರೆ ಸುದರ್ಶನ್. ಅವಾಗ ನಾನು ಈ ಕೆಲ್ಸ ಏನಾದ್ರು ಮಾಡಿದ್ರೆ ಅವರು ನನ್ ಗಂಡನ್ನ ತವ್ರ ಮನೆ ಕರ್ಕೊಂಡ್ ಹೋಗೋಕೆ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ದೃಷ್ಟಿ ಹೇಳ್ಬಿಟ್ಟು ಅಳ್ತಾ ಕುಟ್ತಾ ಇರ್ಬೇಕಾದರೆ ನಾನು ಅದನ್ನ ಹೇಮಾಗ್ ಹೇಳ್ತೀನಿ, ನೀನ್ ಇವಾಗ ಕುಟ್ಟೋದು ನಿಲ್ಸು ಅಂತ ಹೇಳಿದ ತಕ್ಷಣ ದೃಷ್ಟಿ ಯಾರ್ ಮಾತು ಕೇಳ್ದೇನೆ ಕುಟ್ತಾ ಇರ್ತಾಳೆ. ದೃಷ್ಟಿ ನಿನಗೆ ಹೇಳ್ತಾ ಇರೋದು, ಏ ಮಾತ್ರ ನಾನ್ ಮಾತಾಡ್ತೀನಿ, ಅದನ್ನ ಬಿಟ್ಬಿಡು ಅಂದಾಗ ಸೈಲೆಂಟು ಕೋಪ ಮಾಡ್ಕೊಂಡು ಅವ್ರು ಸುದರ್ಶನ್ ಭಾವ ಹೇಳ್ತಾ ಇದಾರೆ ತಾನೇ ಬಿಡು, ಅವ್ರು ಅದ್ರ ಬಗ್ಗೆ ಮಾತಾಡ್ತಾರೆ ಬಾ ಅಂತ ಹೇಳ್ಬಿಟ್ಟು ದೃಷ್ಟಿನ ಕರ್ಕೊಂಡು ಹೋಗ್ತಾನೆ. ಅವಾಗ ಹೇಮ ಕೂಡ ಕೋಪ ಮಾಡ್ಕೊಂಡು, ಸುದರ್ಶನ್ ಏನ್ ಮಾಡ್ಬಿಟ್ಟೆ ನೀನು, ನಾನು ಅವಳ ಸೊಕ್ಕನ್ನ ಅಡಗಿಸ್ಬೇಕು ಅಂತ ಇದ್ರೆ ನೀನ್ ಆ ದೃಷ್ಟಿಗೆ ಈ ತರನ ಮಾಡೋದು ಅಂತ ಹೇಳ್ದಾಗ ಬಾಯಿ ಮುಚ್ಚು ಸಾಕು ಅಂತ ಸುದರ್ಶನ್ ಕೋಪ ಮಾಡ್ಕೊಂಡು ಹೇಮಗೆ ಹೇಳ್ಬಿಡ್ತಾರೆ. ಅವಾಗ ಹೇಮ ಅಂತೂ ಫುಲ್ ನಡ್ಗೋಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ದೃಷ್ಟಿ ಕೂಡ ಕೈ ಮತ್ತೆ ಮುಖ ತುಂಬಾ ಉರಿತಾ ಇದೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ದೃಷ್ಟಿ ನನ್ ಗೊತ್ತು ಬಳ್ಳಾರಿ ಮೆಣಸಿನ್ಕಾಯಿ ಅಂದ್ರೆ ಸುಮ್ನೆ ಅಲ್ಲ, ಹೋಗಿ ಮೊದ್ಲು ಕೈ ಮತ್ತೆ ಮುಖ ತೊಳ್ಕೊಂಡ್ ಬಾ ಅಂದಿದ ತಕ್ಷಣ ಇಲ್ಲ ನಾನ್ ತೊಳ್ಕೊಂಡ್ ಬರೋದಿಲ್ಲ ಅಂತ ಹೇಳ್ತಾಳೆ. ಅಲ್ಲ ಅವಾಗ್ಲಿದ್ದ ಕೈ ಮತ್ತೆ ಮುಖ ತೊಳ್ಕೊಂಡ್ ಬಾ ಅಂದ್ರೆ ತೊಳ್ಕೊಂಡ್ ಬರಲ್ಲ ಅಂತ ಹೇಳ್ತಾ ಇದೆಯಾ ಯಾಕೆ ಅಂತ ಸೈಲೆಂಟ್ ಕೇಳ್ದಾಗ, ನನಗ್ ಬೇಡ ಅಂದ್ರೆ ಬೇಡ, ಏನು ಸ್ವಲ್ಪ ಕೈ ಉರಿತಾ ಇದೆ, ಸ್ವಲ್ಪ ಹೊತ್ತು ಆದ್ಮೇಲೆ ಉರಿ ಕಡಿಮೆ ಆಗುತ್ತೆ ಅಂತ ದೃಷ್ಟಿ ಹೇಳಿದ ತಕ್ಷಣ ಇದು ನಮ್ಮೂರ್ ಮೆಣಸಿನ್ಕಾಯಿ, ಅದ್ರ ಬಗ್ಗೆ ನನಗ್ ತುಂಬಾ ಚೆನ್ನಾಗ್ ಗೊತ್ತು, ನಿನಗಲ್ಲ ಅಂತ ಜೋರಾಗಿ ಹೇಳಿದ ತಕ್ಷಣ ಏನು ಸೈಲೆಂಟ್ ಅದು ವಾದ ಅಂತ ಅಲ್ಲಿಗೆ ದತ್ತಾಬಾಯಿ ಬರ್ತಾರೆ. ಬಂದಿದ ತಕ್ಷಣ ಏನು ಇಲ್ಲ ರೀ ಅಂತ ದೃಷ್ಟಿ ಹೇಳ್ತಾಳೆ. ಏನು ಇಲ್ಲ ಅಂದ್ಮೇಲೆ ಮುಖ ಯಾಕೆ ದಪ್ಪಾಗಿದೆ, ಕಣ್ಣಲ್ಲಿ ಯಾಕೆ ನೀರ್ ಬರ್ತಾ ಇದೆ, ಅದ್ರಲ್ಲಿ ಉಫ್ ಉಫ್ ಅಂತ ಗಾಳಿ ಯಾಕೆ ಊದ್ತಾ ಇದೆ ಅಂತ ದತ್ತ ಕೇಳ್ದಾಗ, ಇಲ್ಲಿ ಮೊದ್ಲು ನಿನ್ ಕೈ ತೋರ್ಸು ಅಂತ ದತ್ತ ಕೇಳ್ದಾಗ ದೃಷ್ಟಿ ತೋರಿಸ್ತಾಳೆ. ಆವಾಗ ಅದನ್ನ ನೋಡ್ಬಿಟ್ಟು ದತ್ತ ಫುಲ್ ಶಾಕ್ ಆಗಿ, ಏನು ಮೆಣಸಿನ್ಕಾಯಿನ ಚೀಲಕ್ ತುಂಬಿದೆ ಅಥವಾ ಅದನ್ನ ಕುಟ್ಟಿ ಪುಡಿ ಮಾಡ್ದ ಅಂತ ಹೇಳ್ದಾಗ, ಅಯ್ಯೋ ದತ್ತ ಬಾಯ್ ಮೆಣಸಿನ್ಕಾಯಿನ ಕುಟ್ಟಿ ಪುಡಿ ಮಾಡಿದಾಳೆ ದೃಷ್ಟಿ ಅಂತ ಹೇಳ್ತಾನೆ ಸೈಲೆಂಟ್. ಅವಾಗ ಅದನ್ನ ಮಾಡೋಕಂತಾನೆ ಮನೆಯಲ್ಲಿ ಕೆಲಸದಾಳಿದಾರೆ, ಅದನ್ನ ನೀನ್ ಯಾಕೆ ಮಾಡ್ದೆ ಅಂತ ಕೇಳ್ದಾಗ ಅವರೆಲ್ಲ ಬೇರೆ ಕೆಲ್ಸ ಮಾಡ್ತಾ ಇದ್ರು, ಅದಕ್ಕೆ ನಾನು ಪ್ರಯತ್ನ ಮಾಡ್ಬೇಕು ಅಂತ ಆ ಕೆಲ್ಸ ಮಾಡ್ದೆ ಅಂತ ದೃಷ್ಟಿ ಹೇಳ್ತಾಳೆ. ಅದಕ್ಕೆ ಹೇಳೋದು ಯಾರ್ಯಾರು ಯಾವ ಕೆಲ್ಸ ಮಾಡ್ಬೇಕು ಆ ಕೆಲ್ಸ ಮಾಡ್ಬೇಕು ಅಂತ. ಕೆಲವೊಂದು ಕೆಲ್ಸಕ್ಕೆ ಅದ್ರದೇ ಆದ ಸ್ಥಾನ ಇರುತ್ತೆ, ಅದನ್ನ ಮಾಡು ಅಂತ ಎಷ್ಟು ಸತಿ ಹೇಳಿರ್ತೀನಿ, ಆದ್ರೂ ನನ್ ಮಾತ್ ಕೇಳೋದೇ ಇಲ್ವಲ್ಲ, ನೋಡು ಇವಾಗ ಯಾವ ಪರಿಸ್ಥಿತಿ ಬಂದಿದೆ ಅಂತ ದತ್ತ ಕೋಪ ಮಾಡ್ಕೊಂಡು ಅಲ್ಲೇ ಡ್ರಿಂಕ್ಸ್ ಹತ್ರ ಐಸ್ ಕ್ಯೂಬ್ ಇರುತ್ತೆ, ಅದನ್ನ ತಗೊಂಡ್ ಬಂದು ದೃಷ್ಟಿಗೆ ಕೈ ತೋರ್ಸು ಅಂತ ಹೇಳ್ಬಿಟ್ಟು ಆ ಗಾಯಕ್ಕೆಲ್ಲಾನು ಕೂಡ ಐಸ್ ಕ್ಯೂಬ್ ನ ಇಡ್ತಾರೆ. ಅವಾಗ ದೃಷ್ಟಿಗೆ ಸ್ವಲ್ಪ ಉರಿ ಕಡಿಮೆ ಆಗುತ್ತೆ. ಇದನ್ನ ಸೈಲೆಂಟ್ ನೋಡ್ಬಿಟ್ಟು ಅಬ್ಬಬ್ಬೋ ಅಂತಿರ್ತಾನೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ. ಆಗಿದ್ರೆ ಹೇಮಾ ಪರ್ಮಿಷನ್ ಕೊಟ್ಟಿದ್ದಳೋ ಇಲ್ವೋ ಅನ್ನೋದು ನಾಳಿನ ಸಂಚಿಕೆಯಲ್ಲಿ ನೋಡ್ಬೇಕು. Thank you so much everyone.